ಅಭಿಮನ್ಯು ಬಹಳ ಜೋರಾಗಿ ಆಕ್ರಮಣ ಮಾಡ್ತಾನೆ ಅವರನ್ನು. ಅದನ್ನು ನೋಡಿದ ಲಕ್ಷ್ಮಣ ಅಭಿಮನ್ಯುವಿನ ಜೊತೆಗೆ ಯುದ್ಧಕ್ಕೆ ಬರ್ತಾನೆ. ಆಕಾಶ ಕಾಣ್ತಾ ಇರಲಿಲ್ಲ, ಸೂರ್ಯ ಕಾಣ್ತಾ ಇರಲಿಲ್ಲ, ದಿಕ್ಕುಗಳೇ ಕಾಣ್ತಾ ಇರಲಿಲ್ಲ. ಆ ತರಹದಲ್ಲಿ ಯುದ್ಧ ಮಾಡ್ತಾನೆ ಅರ್ಜುನ. ಅರ್ಜುನನ ಎದುರಿಸೋ ಒಬ್ಬ ಗಂಡು ಕೂಡ ನಮ್ಮ ಸೈನ್ಯದಲ್ಲಿ ಕಾಣಿಸ್ಕೊಳ್ಳಿಲ್ಲ ಅಂತ ಹೇಳ್ತಾನೆ ಸಂಜಯ. ಒಬ್ಬ ಕೂಡ ಕಾಣಿಸ್ಕೊಳ್ಳಿಲ್ಲ.
ಸಂಜೆ
ಆ ಕ್ಷಣದಲ್ಲಿ ಅಷ್ಟು ರೌದ್ರ ರೂಪ ತಾಳಿ ಯುದ್ಧ ಮಾಡೋದಕ್ಕೆ ಆರಂಭ ಮಾಡ್ತಾನೆ. ಅವನ ಎದುರಿಗೆ ಬಂದರು ಅಂದರೆ ಸತ್ರು ಅಂತಲೇ ಲೆಕ್ಕ ಅಂತ.
ಇಲ್ಲಿ ಏನೋ ಒಂದು ಡಿಸಿಸಿವ್ ಅಂತ ಆಗಲ್ಲ, ಆದರೆ ಕೌರವರ ಸೇನೆ ಹಿಮ್ಮೆಟ್ಟುತ್ತೆ, ಕೌರವ್ರ ಸೋಲ್ ಕಾಣ್ತಾರೆ ಅಂದರೂ ಕೂಡ, ಬಟ್ ಯಾವುದೊಂದು ಪಾಯಿಂಟ್ ಬರಬೇಕು. ಆ ಪಾಯಿಂಟ್ ಬಂದಾಗಷ್ಟೇ ಯಾರೊಬ್ಬರು ಸಾಯ್ತಾರೆ.
ಹಾಂ, ಹೌದು ಹೌದು.
ಹಾಂ ಹಾಂ
ಸಾಯಿಸೋದಕ್ಕೆ ಆಗೋದಿಲ್ಲ ಸುಲಭ. ನಾವು ಸಾಯಿಸ್ಲಿಲ್ವಲ್ಲ ಅಂತ ಅನ್ಸ್ಬಿಡ್ಬೋದು, ಬಿಟ್ಟರೆ ಸಾಯಿಸೋದಕ್ಕೆ ಆಗೋದಿಲ್ಲ ಅಷ್ಟು ಸುಲಭಕ್ಕೆ. ಯಾಕೆಂದರೆ ಅವರು ಅವರ ರಕ್ಷಣೆ ಮಾಡ್ಕೊಳ್ಳೋದ್ರಲ್ಲಿ ನಿಷ್ಣಾತರಿರ್ತಾರೆ. ತಮ್ಮ ರಕ್ಷಣೆಯನ್ನು ಅವರು ಮಾಡಿಕೊಂಡೇ ಮಾಡ್ಕೊಳ್ತಾರೆ.
ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಮತ್ತು
ಓಂ ಶ್ರೀ ಕಾಲಜ್ಞಾನ ಜ್ಯೋತಿಷ್ಯ ಪೀಠಂ. ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ನಿಖರ ಪರಿಹಾರ. ವಾಸ್ತು ಮತ್ತು ಜ್ಯೋತಿಷ್ಯ ತಜ್ಞರು ಪ್ರಧಾನ ತಾಂತ್ರಿಕ ಪಂಡಿತ್ ಶ್ರೀ ರಾಘವೇಂದ್ರ ಕುಲಕರ್ಣಿಯವರಿಂದ.
ಸ್ನೇಹಿತರ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತದ ರಹಸ್ಯಗಳು ನಿಮಗೆಲ್ಲ ಆತ್ಮೀಯ ಸ್ವಾಗತ. The secrets of Mahabharata, Mahabharata ರಹಸ್ಯಗಳು ಕಾರ್ಯಕ್ರಮದಲ್ಲಿ ಮಹಾಭಾರತ ಯುದ್ಧದ ರಹಸ್ಯಗಳನ್ನ ನಾವು ತಿಳ್ಕೊಳ್ತಾ ಇದ್ದೀವಿ ವಿದ್ವಾನ್ jagadisha sharma ಸಂಪ ಅವ್ರ ಮೂಲಕ. ಅವ್ರನ್ನ ಸ್ವಾಗತಿಸೋಣ. Sir, welcome to the show. ನಮಸ್ತೆ.
ನಮಸ್ತೆ.
ಸೊ ಕಳೆದ ಸಂಚಿಕೆಯಲ್ಲಿ ಭೀಮನ ಯುದ್ಧವನ್ನು ನೋಡಿದ್ವಿ. ಸೊ ಅಲ್ಲಿಗೆ ಅಂದರೆ ಕಳಿಂಗ ಸೇನೆಯನ್ನು ಸೋಲಿಸುವ ಮೂಲಕ ಅದು ಅದು ಅಂತ್ಯ ಕಾಣ್ತು ಅಂತ ಅನ್ಸುತ್ತಾ ಅಥವಾ ಇನ್ನು
ಹಾಂ, ಮುಂದುವರಿಯುತ್ತೆ. ಕಳಿಂಗ ಸೇನೆದಲ್ಲಿದ್ದ ಮುಕ್ತಾಯ ಆಗ್ತಾ ಹೋಗುತ್ತೆ. ಇನ್ನೊಂದು ಕಡೆಗೆಲ್ಲೋ ಅದು ಯುದ್ಧ ಮುಂದುವರಿಯುತ್ತೆ. ಇನ್ನೊಂದು ಯುದ್ಧ ಮುಂದುವರಿಯೋದು ದೃಷ್ಟದ್ಯುಮ್ನನ ಜೊತೆಗಿನ ಒಂದು ಯುದ್ಧ ಆರಂಭ ಆಗುತ್ತೆ. ದೃಷ್ಟದ್ಯುಮ್ನನ ಮೇಲೆ ಅಶ್ವತ್ಥಾಮ, ಶಲ್ಯ, ಕೃಪ ಮೂರು ಜನ ಒಟ್ಟಿಗೆ ದಾಳಿ ಮಾಡ್ತಾರೆ.
ಓಕೆ,
ಅಶ್ವತ್ಥಾಮ, ಶಲ್ಯ ಮತ್ತು ಕೃಪ ಮೂರು ಜನ.
ಕೃಪಾ
ಅದರಲ್ಲಿ ಅವನು ಅಶ್ವತ್ಥಾಮನ ಕುದುರೆಗಳನ್ನು ಧೃಷ್ಟದ್ಯುಮ್ನ ಕೊಲ್ತಾನೆ. ಅದು ಬಹಳ ಪ್ರಸಿದ್ಧವಾದ ಕುದುರೆಗಳು. ಅಂದರೆ ಕೆಲವು ಕುದುರೆಗಳಿಗೆ ಭಾಳ ಹೆಸರಿರುತ್ತೆ. ಈಗ ಅರ್ಜುನನ ಕುದುರೆಗಳು, ಇಂಥ ಕುದುರೆಗಳು ಸಾಮಾನ್ಯ ಕುದುರೆಗಳಲ್ಲ ಅಂತ. ಹಾಗಾಗಿ ಲೋಕವಿದಿತ ನಶ್ವಾನ್ ನಿಜಘಾನ ಮಹಾಬಲಹ ಅಂತ ಅಂದು ಭಾಳ ಪ್ರಸಿದ್ಧವಾದ ಕುದುರೆಗಳು, ಅವುಗಳನ್ನು ಕೊಂದು ಬಿಡ್ತಾನೆ ಧೃಷ್ಟದ್ಯುಮ್ನ.
ಧೃಷ್ಟದ್ಯುಮ್ನ ಯಾರು ಕುದುರೆಗಳನ್ನ ಕೊಲ್ತಾನೆ?
ಧೃಷ್ಟದ್ಯುಮ್ನ ಕೊಲ್ತಾನೆ ಅಶ್ವತ್ಥಾಮ, ದ್ರೋಣರ ಮಗ ಅಶ್ವತ್ಥಾಮನದ್ದು.
ಅಶ್ವತ್ಥಾಮ. ಓಕೆ.
ಆಗ ಅಶ್ವತ್ಥಾಮ ಪಕ್ಕದಲ್ಲಿದ್ದ ಶಲ್ಯನ ರಥವನ್ನು ಏರ್ಕೊಂಡು ಯುದ್ಧವನ್ನು ಮುಂದುವರಿಸ್ತಾನೆ. ಅಲ್ಲಿ ಒಂದೇ ರಥದಲ್ಲಿ ಇದ್ದುಕೊಂಡು ಶಲ್ಯ ಮತ್ತು ಅಶ್ವತ್ಥಾಮ ಇಬ್ಬರು ಭೀಕರವಾಗಿ ದಾಳಿ ಮಾಡ್ತಾರೆ. ಅಶ್ವತ್ಥಾಮಂತೂ ದೃಷ್ಟದ್ಯುಮ್ನನ್ನು ಸೋಲಿಸೇ ಬಿಡ್ತಾನೇನೋ ಅನ್ನೋ ತರಹದ ದಾಳಿಯನ್ನು ಸಂಘಟಿಸ್ತಾನೆ. ದೃಷ್ಟದ್ಯುಮ್ನನ ಮೇಲೆ ಈ ಅಶ್ವತ್ಥಾಮನ ದಾಳಿಯನ್ನು ಗಮನಿಸಿ ಅಭಿಮನ್ಯು ಧಾವಿಸ್ತಾನೆ ಇವನ ಜೊತೆಗೆ. ಯಾಕೆಂದರೆ ಅಲ್ಲಿ ಮೂರು ಜನ ಇದ್ದಾರಲ್ಲ, ಈ ಕಡೆ ದೃಷ್ಟದ್ಯುಮ್ನನಿಗೆ ಸಹಾಯಕ್ಕೆ ಅಭಿಮನ್ಯು ದಾಳಿ ಮಾಡ್ತಾನೆ. ಅವನಿಗೆ ಶಲ್ಯನಿಗೆ ಆರಂಭ ಆಗ್ತಾ ಬರುತ್ತೆ, ಯುದ್ಧ ಆರಂಭ ಆಗುತ್ತೆ. ಅಂದರೆ ಶಲ್ಯ ಅವನನ್ನು ಎದುರಿಸೋದಕ್ಕೆ ಹೋಗ್ತಾನೆ. ಆದರೆ ಶಲ್ಯನನ್ನು ಬದಿಗೆ ಸರಿಸಿ ಅಭಿಮನ್ಯು ಅಶ್ವತ್ಥಾಮನ ಜೊತೆಗೆ, ತಂದೆಯ ಗುರುಪುತ್ರ ಅವನ ಜೊತೆಗೆ ಯುದ್ಧವನ್ನು ಆರಂಭ ಮಾಡ್ತಾನೆ.
ಇಲ್ಲಿ ಒಂದು ಅಂದರೆ ಈಗ ಅಭಿಮನ್ಯು ಕೂಡ ಈಗ ಆಲ್ರೆಡಿ ಯುದ್ಧದಲ್ಲಿ ಪಾಲ್ಗೊಂಡಿದ್ದಾನೆ.
ಹಾಂ, ಸಂಪೂರ್ಣ ಪಾಲ್ಗೊಂಡಿದ್ದಾನೆ ಅಭಿಮನ್ಯು, ದ್ರೌಪದಿಯ ಮಕ್ಕಳು ಎಲ್ಲರೂ.
ಹಾಗೆ ಬ್ಯಾಕಪ್ ಅಂತ ಏನಾದರೂ ಇರ್ತಿತ್ತಾ ಅಥವಾ ಎಲ್ಲರೂ ಜೊತೆಲೇ?
ಇಲ್ಲ, ಎಲ್ಲರ ಜೊತೆಯಲ್ಲೇ.
ಹ್ಮ್ ಹ್ಮ್
ಬೆಳಗಾಯಿತು ಅಂತಂದಾಗ ಅಷ್ಟು ಜನವು ಮುಂದಿರ್ತಾ ಇದ್ರು. ನಿಲ್ಲಿಸುವಾಗ ಮಾತ್ರ ಯಾರ ಮುಂದೆ ಯಾರ ಹಿಂದೆ ಯಾರ ಮಧ್ಯ ಅಂತ ಒಂದು ಯೋಜನೆ ಮಾಡ್ತಾಯಿದ್ರು, ಯಾವುದೋ ಒಂದು ವ್ಯೂಹ ರಚಿಸ್ತಾ ಇದ್ರಲ್ಲ. ಅದರ ಅರ್ಥವೇ ಏನಾಗ್ತಾ ಇತ್ತು ಅಂದರೆ, ಕೆಲವರು ಆಕ್ರಮಣ ಮಾಡಬೇಕು ಅಂತ ಅರ್ಥ, ಕೆಲವರು ರಕ್ಷಣೆ ಮಾಡಬೇಕು ಅಂತ ಅರ್ಥ. ಆ ತರಹದ ಪ್ಲ್ಯಾನ್ಗಳಿರ್ತಾ ಇತ್ತದು. ಯಾರೋ ಹಿಂದಿರ್ತಾ ಇದ್ರು, ಯಾರೋ ಮುಂದಿರ್ತಾ ಇದ್ರು. ಅದನ್ನು ನೋಡಿದಾಗ ಅವ್ರಿಗೆ ಒತ್ತಡ ಕಡಿಮೆ ಇರ್ತಿತ್ತು. ಆ ಥರದ ಯೋಜನೆ ಇರ್ತಿತ್ತು. ಇವತ್ತಿನ ಯುದ್ಧದಲ್ಲಿ ಯಾರಿಗೆ ಜಾಸ್ತಿ ಇದನ್ನು ಕೊಡಬೇಕು, ಬ್ಯಾಕಪ್ ಅನ್ನೋ ಥರನೇ ಇರ್ತಾಯಿದ್ರು.
ಹ್ಮ್
ಈ ರಕ್ಷಣೆಗೆ ಅಂತ ಯಾರನ್ನು ಯೋಜಿಸ್ತಾ ಇದ್ರು ಅವ್ರು ಹೆಚ್ಚಾಗಿ ಬ್ಯಾಕಪ್ ಅನ್ನೋ ಥರನೇ ಕಾಯ್ತಾ ಇರ್ತಾಯಿದ್ರು.
ಓಕೆ ಓಕೆ
ಒಂದಿಷ್ಟು ಕೆಲವರನ್ನು ಆಕ್ರಮಣನೂ ಮಾಡದೆ ಈ ರಕ್ಷಣೆಗೂ ನಿಲ್ಲಿಸದೆ ಅವ್ರನ್ನ ಯಾವುದೋ ಒಂದು ಜಾಗದಲ್ಲಿ ನಿಲ್ಲಿಸ್ತಾ ಇದ್ರು. ಅವ್ರು ಬೇಕು ಅಂದಾಗ ಅವ್ರ ಸೈನ್ಯ ತಗೊಂಡು ಮುಂದೆ ಹೋಗ್ತಾ ಇದ್ರು. ಆ ಥರ ಬೆಳಗಾಗ್ತಾ ಇದ್ದಂಗೆ ಒಂದೇ ಸಲ ಅಷ್ಟು ಜನ ನುಗ್ಗುತ್ತಾ ಇರಲಿಲ್ಲ. ಆ ಥರ ಯೋಜಿತವಾಗೇ ಇರ್ತಾ ಇದ್ರು. ಅದಕ್ಕೆ ಬೇಕಾದಷ್ಟು ಒಂದು ಸಭೆ, ಮಾತುಕತೆ, ಚಿಂತನ ಮಂಥನಗಳನ್ನು ನಡೆಸಿಯೇ ತೀರ್ಮಾನಿಸ್ತಾ ಇದ್ರು. ಹಿಂದಿನ ದಿನದ ಯುದ್ಧ, ಹಿಂದಿನ ದಿವಸ ಅವ್ರು ಏನು ಮಾಡಿದ್ರು, ಆಮೇಲೆ ಅವ್ರಿಗೇನಾದರೂ ಒಂದು ಸ್ವಲ್ಪ ಮಟ್ಟಿನ ಆಯಾಸವೋ ಇತ್ಯಾದಿಗಳು ಇದೆಯೋ, ಇಂಥ ಎಲ್ಲ ಅಂಶಗಳು ಅಲ್ಲಿ ಕೌಂಟ್ ಆಗ್ತಾ ಇತ್ತು. ಅಶ್ವತ್ಥಾಮ ಮತ್ತು ಶಲ್ಯ ಮತ್ತು ಕೃಪ ಮೂರರನ್ನು ಅಭಿಮನ್ಯು ಬಹಳ ಜೋರಾಗಿ ಆಕ್ರಮಣ ಮಾಡ್ತಾನೆ ಅವರನ್ನು. ಅದನ್ನು ನೋಡಿದ ಲಕ್ಷ್ಮಣ ಅಭಿಮನ್ಯುವಿನ ಜೊತೆಗೆ ಯುದ್ಧಕ್ಕೆ ಬರ್ತಾನೆ. ಲಕ್ಷ್ಮಣ ಅಂದರೆ ದುರ್ಯೋಧನನ ಮಗ.
ಹ್ಮ್ ಹ್ಮ್ ಹ್ಮ್
ಅವನು ಅಭಿಮನ್ಯುವಿನ ಜೊತೆಗೆ ಯುದ್ಧಕ್ಕೆ ಬಂದು ನಿಲ್ತಾನೆ. ಅಂದರೆ ಆಯಾಯ ತಲೆಮಾರುಗಳಿಗೆ ಒಂದು ಇದಿರುತ್ತಲ್ಲ, ಇವರೆಲ್ಲ ಹಿಂದಿನ ತಲೆಮಾರಿನವರು.
ಹ್ಮ್ ಹ್ಮ್
ಕೃಪ ಬಹಳ ಹಳಬ ಆಯಿತು, ಶಲ್ಯನೂ ಇನ್ನೂ ಹಳಬ, ಅದು ಕೃಪ ಇನ್ನೂ ಹಳಬರು, ಅವ್ರ ನಂತರ ಶಲ್ಯ, ಅದರ ನಂತರ ಅಶ್ವತ್ಥಾಮ. ಈ ಮೂರು ತಲೆಮಾರಿನವ್ರ ಜೊತೆಗೆ ಮುಂದಿನ ತಲೆಮಾರಿನ ಅಭಿಮನ್ಯು ಯುದ್ಧ ಮಾಡ್ತಾ ಇದ್ರೆ, ಆ ತಲೆಮಾರಿನ ಲಕ್ಷ್ಮಣ ಅವನನ್ನು ಎದುರಿಸೋದಕ್ಕೆ ಬರ್ತಾನೆ.
ಈ ಥರ ಮಹಾಭಾರತದ ಹೆಸರುಗಳು ರಾಮಾಯಣದಲ್ಲಿ ಕಾಣಿಸ್ಕೊಂಡಿರೋದು ಆ ಥರ ಇದೆಯಲ್ವಾ?
ಹಾಂ, ಇದೆ.
ಕಡಿಮೆ
ರಾಮಾಯಣದ ಹೆಸರುಗಳು ಮಹಾಭಾರತದಲ್ಲಿ ಕಾಣಿಸ್ಕೊಂಡಿರೋದಿದೆ, ಕಡಿಮೆ ಕಾಣಿಸ್ಕೊಂಡಿದೆ.
ಕಾಣಿಸ್ಕೊಂಡಿರೋದಿದೆ.
ಉದಾಹರಣೆ ಬಲರಾಮ ಅಂತ ಕರಿತೀವಿ, ರಾಮ ಅಂತಲೇ ಅವನ ಹೆಸರು. ಅಲ್ಲೂ ರಾಮ ಇದ್ದಾನೆ, ಇಲ್ಲಿ ಬಲರಾಮ ಇದ್ದಾನೆ.
ಇಲ್ಲಿ ಬಲರಾಮ ಇದ್ದಾನೆ,
ಅಲ್ಲೂ ಲಕ್ಷ್ಮಣ ಇದ್ದಾನೆ, ಇಲ್ಲಿ ಇವನು ಮಗ ಲಕ್ಷ್ಮಣ.
ದುರ್ಯೋಧನ ಮಗ ಲಕ್ಷ್ಮಣ. ಓಕೆ.
ಅಣ್ಣ ತಮ್ಮಂದಿರ ಯುದ್ಧ ಆರಂಭ ಆಗತ್ತೆ.
ಕಸಿನ್ಸ್.
ಹಾಂ, ಅದನ್ನು ಅದೇ ಶಬ್ದದಲ್ಲೇ ಹೇಳ್ತಾರೆ ಅವರು, ಅಭಿಮನ್ಯುಸ್ತು ಸಂಕ್ರುದ್ಧೋ ಭ್ರಾತರಂ ಭರತರ್ಷಭ ಅಂತ. ಅಣ್ಣನ ಮೇಲೆ ಜೋರಾಗಿ ಯುದ್ಧ ಮಾಡ್ದ ಅಂತಲೇ ವ್ಯಾಸರು ಅದನ್ನು ಬರೀತಾರೆ. ಮೊದಲು ನಡೆಯೋದು ಅವ್ರ ನಡುವೆ ಬಾಣಗಳಿಂದ, ಭಾಳ ಜೋರಾಗಿ ಯುದ್ಧ ಮಾಡ್ತಾರೆ ಇಬ್ಬರು.
ಈ ಯುದ್ಧ ಮಾಡ್ತಾ ಮಾಡ್ತಾ ಅಭಿಮನ್ಯುವಿನ ಕೈ ಮೇಲಾಗತ್ತೆ ಇವರಿಬ್ಬರ ಯುದ್ಧದಲ್ಲಿ. ಅಂದರೆ ಲಕ್ಷ್ಮಣ ಅವನು ವೀರ ಅಲ್ಲ ಅಂತಲ್ಲ, ಯೋಧ ಅಲ್ಲ ಅಂತಲ್ಲ, ಏನು ಸಣ್ಣ ಮಗು ಅಂತಲೂ ಅಲ್ಲ, ಆದರೆ ಅಭಿಮನ್ಯು ಅಸಾಮಾನ್ಯ ಯೋಧ ಆ ಮಹಾಭಾರತ ಕಾಲದಲ್ಲಿ. ಹಾಗಾಗಿ ಸಹಜವಾಗಿಯೇ ಸ್ವಲ್ಪ ಹೊತ್ತು ಯುದ್ಧ ಆಗ್ತಾ ಇದ್ದಾಗೆ ಅಭಿಮನ್ಯುವಿನ ಕೈ ಮೇಲಾಗತ್ತೆ. ಇದು ದುರ್ಯೋಧನ ಗಮನಿಸ್ತಾ ಇರ್ತಾನೆ.
ಹ್ಞೂ ಹ್ಞೂ
ಈ ದುರ್ಯೋಧನ ಒಂದೇನು ಅಂತ ಅಂದರೆ, ನಾವು ಯುದ್ಧದಲ್ಲಿ ಗಮನಿಸ್ತಾ ಹೋಗ್ತೇವೆ, ಅವನು ಯುದ್ಧ ಮಾಡೋದಕ್ಕಿಂತ ಅವನು ಈ ಕೆಲಸವನ್ನೇ ಬಹಳ ಮಾಡ್ತಾ ಇರ್ತಾನೆ.
ಓಕೆ ಓಕೆ
ಗಮನಿಸ್ಕೊಳ್ತಾ ಯುದ್ಧ ಮಾಡ್ತಾನೂ ಇರ್ತಾನೆ, ಮಾಡದೆ ಸುಮ್ಮನೆ ಕೂತಿರ್ತಾನೆ ಅಂತಲ್ಲ, ಆದರೆ ಅವನ ಗಮನ ಮಾತ್ರ ಎಲ್ಲ ಕಡೆಗೂ ಇರುತ್ತೆ, ಎಲ್ಲ ಕಡೆಗೂ ಗಮನಿಸ್ಕೊಳ್ತಾ ಇರ್ತಾನೆ. ಅಂದರೆ ಅವನ ಪರಿಸ್ಥಿತಿ ಏನು ಅಂದರೆ ಅವನಿಗೆ ಯಾರನ್ನೂ ನಂಬೋ ಪರಿಸ್ಥಿತಿಯಲ್ಲಿ ಅವನೇ ಇಲ್ವಲ್ಲ.
ಕರೆಕ್ಟ್
ಭೀಷ್ಮ, ದ್ರೋಣ, ಅವನಿಗೆ ಯಾರ ಮೇಲೂ ನಂಬಿಕೆ ಇಲ್ಲ ಅನ್ನೋದೊಂದು, ಮತ್ತು ಬೇಕಾಗಿರೋದು ಅವನೊಬ್ಬನಿಗೆ ಅಲ್ಲಿ ಆ ಪಾಳೆಯದಲ್ಲಿ ಗೆಲುವು ಬೇಕಾಗಿರೋದು ಅನ್ನೋ ಥರ ಆಗಿಬಿಟ್ಟಿದೆ.
ಕರೆಕ್ಟ್. ಹ್ಞೂ
ಈ ಕಡೆ ಎಲ್ಲ ಹಾಗಲ್ಲ. ಹಾಗಾಗಿ ಅವನು ಒಂಥರಹದಲ್ಲಿ ಅತ್ಯಂತ ಹೆಚ್ಚು ಒತ್ತಡದಲ್ಲಿದ್ದವನು ದುರ್ಯೋಧನನೇ ಅಂತ ಹೇಳಬೇಕು.
ಕರೆಕ್ಟ್ ಕರೆಕ್ಟ್. ಹ್ಞೂ
ಅವನು ತನ್ನ ಮಗ ಹಿಂದೆ ಬೀಳ್ತಾ ಇರೋದನ್ನು ಗಮನಿಸ್ತಾನೆ. ಅವನೇ ಹೋಗ್ತಾನೆ ಅಲ್ಲಿಗೆ.
ಹ್ಞೂ ಹ್ಞೂ
ಯಾವಾಗ ಸ್ವತಃ ದುರ್ಯೋಧನನೇ ಹೋಗಿ ನಿಂತನೋ ಆಗ ಆ ಕಡೆ ಈ ಕಡೆ ಸುತ್ತ ಇದ್ದ ರಾಜರುಗಳೆಲ್ಲ ದುರ್ಯೋಧನನ ಜೊತೆಗೆ ಬಂದು ಅಭಿಮನ್ಯುವಿನ ಮೇಲೆ ಮುಗಿ ಬೀಳ್ತಾರೆ.
ಓಹೋ, ಓಕೆ. ಹ್ಞೂ
ಒಬ್ಬ ಅಭಿಮನ್ಯುವಿನ ಮೇಲೆ ದೊಡ್ಡ ಇವರು ಮುಗಿ ಬೀಳ್ತಾರೆ. ಅಭಿಮನ್ಯುವಿನ ಮೇಲೆ ದೊಡ್ಡ ವೀರರ ತಂಡ ಮುಗಿಬಿದ್ದಿದ್ದನ್ನು ಅರ್ಜುನ ಗಮನಿಸ್ತಾನೆ.
ತಂದೆ ಅಂದ್ರಿಗೆ ಆ ಟೆನ್ಷನ್ನು ಇದ್ದೇ ಇರುತ್ತೆ.
ಇದ್ದೇ ಇರುತ್ತೆ. ಅವನು ಕೋಪದಿಂದ ಅಭಿಮನ್ಯುವಿನ ಸಹಕಾರಕ್ಕೆ ಬರ್ತಾನೆ.
ಹ್ಞೂ
ಇದು ಮತ್ತೆ ಒಂದು ಗುಂಪು ಯುದ್ಧ ಆಗಿಬಿಡುತ್ತೆ. ಅರ್ಜುನ ಯಾವಾಗ ಬಂದ ಆಗ ಭೀಷ್ಮದ್ರೋಣರು ಸೇರ್ಕೊಂಡ್ಬಿಡ್ತಾರೆ ಆ ಕಡೆಯಲ್ಲಿ.
ಹ್ಞೂ ಹ್ಞೂ ಓಕೆ.
ಹಾಗಾಗಿ ಮತ್ತೊಮ್ಮೆ ಈ ದ್ವಂದ್ವ ಯುದ್ಧ ಹೋಗಿ ಮತ್ತೊಂದು ಗುಂಪು ಯುದ್ಧ ಆರಂಭ ಆಗುತ್ತೆ, mahabharat yuddha ಆರಂಭ ಆಗುತ್ತೆ ಮತ್ತೆ.
mahabharat ಯುದ್ಧನೇ ಇದು. ಓಕೆ.
ಆದರೆ ಅರ್ಜುನ ಒಂದು ಭಯಂಕರ ಯುದ್ಧ ಮಾಡ್ತಾನೆ ಇಲ್ಲಿ, ಭಯಂಕರ ಯುದ್ಧವನ್ನೇ ಮಾಡ್ತಾನೆ. ಇಷ್ಟು ಜನ ಅವರನ್ನು ಬಂದ್ರೂ ಅವನು ನಿರಂತರವಾಗಿ ಸೈನ್ಯ ಸಂಹಾರ ಮಾಡ್ತಾ ಹೋಗಿಬಿಡ್ತಾನೆ. ಎಷ್ಟು ಯಾವ ತರಹದಲ್ಲಿ ಬಾಣ ಪ್ರಯೋಗ ಮಾಡ್ತಾನೆ ಅಂದರೆ ದಿಕ್ಕುಗಳೇ ಕಾಣದಿದ್ದಾಗ ಆಗೋಯ್ತು ಅಂತ. ಅರ್ಜುನನ ಬಾಣ ಬಿಟ್ಟು ಮತ್ತೇನೂ ಕಾಣ್ತಾ ಇರಲಿಲ್ಲ, ಆಕಾಶ ಕಾಣ್ತಾ ಇರಲಿಲ್ಲ, ಸೂರ್ಯ ಕಾಣ್ತಾ ಇರಲಿಲ್ಲ, ದಿಕ್ಕುಗಳೇ ಕಾಣ್ತಾ ಇರಲಿಲ್ಲ. ಆ ತರಹದಲ್ಲಿ ಯುದ್ಧ ಮಾಡ್ತಾನೆ ಅರ್ಜುನ. ಕೆಲವರು ರಥವನ್ನು ಇಳಿದು ಓಡ್ತಾ ಇರ್ತಾರೆ, ಕೆಲವರು ರಥ ಇರಲ್ಲ, ಕುದುರೆ ಇರಲ್ಲ, ಕೆಲವರ ಸಾರಥಿ ಇರಲ್ಲ, ಕೆಲವರ ಕೆಲವು ಬಿಲ್ಲೆ ಇರಲ್ಲ. ಆ ತರಹದಲ್ಲಿ ಎಲ್ಲರನ್ನೂ ಕಂಗೆಡಿಸ್ತಾನೆ ಈ ಯುದ್ಧದಲ್ಲಿ ಅರ್ಜುನ. ವ್ಯಾಸರು ಏನು ಸಂಜಯ ಧೃತರಾಷ್ಟ್ರನಿಗೆ ಹೇಳ್ತಾನೆ, ವ್ಯಾಸರು ಆ ಥರ ಬರೀತಾರೆ ಅದನ್ನ. ಅರ್ಜುನನ ಎದುರಿಸೋ ಒಬ್ಬ ಗಂಡು ಕೂಡ ನಮ್ಮ ಸೈನ್ಯದಲ್ಲಿ ಕಾಣಿಸ್ಕೊಳ್ಳಿಲ್ಲ ಅಂತ ಹೇಳ್ತಾನೆ ಸಂಜಯ. ಒಬ್ಬ ಕೂಡ ಕಾಣಿಸ್ಕೊಳ್ಳಿಲ್ಲ.
ಸಂಜೆ.
ಆ ಕ್ಷಣದಲ್ಲಿ ಅಷ್ಟು ರೌದ್ರ ರೂಪ ತಾಳಿ ಯುದ್ಧ ಮಾಡೋದಕ್ಕೆ ಆರಂಭ ಮಾಡ್ತಾನೆ. ಅವನ ಎದುರಿಗೆ ಬಂದರು ಅಂದರೆ ಸತ್ರು ಅಂತಲೇ ಲೆಕ್ಕ ಅಂತ. ಯೋ ಯೋ ಹಿ ಸಮರೇ ಪಾರ್ಥಂ ಪತ್ಯುದ್ಯಾತಿ ವಿಷಾಂಪತೆ ಸಸವೈ ವಿಶಿಖೈ ತೀಕ್ಷ್ಣೈ ಪರಲೋಕಾಯ ನೀಯತೆ ಅಂತ. ಅವನ ಎದುರಿಗೆ ಬಂದು ನಿತ್ತ ಅಂದರೆ ಒಂದು ಸತ್ತ ಅಂತ ಲೆಕ್ಕ ಅನ್ನುವ ತರಹದಲ್ಲಿ ಒಂದು ಭಯಂಕರವಾದ ಯುದ್ಧ ಅರ್ಜುನ ಮಾಡ್ತಾನೆ. ನಿನ್ನೆದೊಂದು ಮಾತಿದೆಯಲ್ಲ, ನಿನ್ನೆ ರಾತ್ರಿ ಮೊದಲನೇ ದಿನದ ಯುದ್ಧ ಮುಗಿದ ಮೇಲೆ Yudhishthira ಹೇಳಿದ್ನಲ್ಲ, ಅರ್ಜುನ ಆ ಪ್ರಮಾಣದಲ್ಲಿ ಯುದ್ಧ ಮಾಡಿಲ್ಲ, ಭೀಮ ಮಾತ್ರ ಅಂತ ಒಂದು ಮಾತಾಡಿದ್ದಿದೆಯಲ್ಲ, ಅದು ಅದು ಕೆಲಸ ಮಾಡ್ತಾ ಇದೆ ಈಗ ಅಂತ ಅರ್ಥ.
ಅದು ಒಂದಿರುತ್ತೆ ಇಲ್ಲಿ. ಓಕೆ,
ಸೈನ್ಯ ಓಡೋದಕ್ಕೆ ಆರಂಭ ಆಗಿಬಿಡುತ್ತೆ ಕೌರವರದ್ದು. ಅಂದರೆ ಹಿಂದೆ ತಿರುಗಿ ಓಡೋದಕ್ಕೆ ಆರಂಭ ಆರಕ್ಕಾಗತ್ತೆ. ಅವ್ರು ಓಡೋದನ್ನು ನೋಡಿ ಕೃಷ್ಣ ಮತ್ತು ಅರ್ಜುನ ಇಬ್ಬರು ಶಂಖನಾದ ಮಾಡ್ತಾರೆ. ಈ ಶಂಖನಾದ ಯುದ್ಧಾರಂಭಕ್ಕೆ ಮಾತ್ರ ಅಲ್ಲ, ಬಹಳ ಸಲ ಮಾಡ್ತಾರೆ ಅವರು. ಅಂದರೆ ಈ ಶಂಖನಾದ ಮತ್ತೆ ಏನು ಹೇಳುತ್ತೆ ಅಂದರೆ ನಾವು ಗೆದ್ವಿ, ನಿಮ್ಮನ್ನು ಸೋಲಿಸ್ತಿದ್ದೀವಿ ಅನ್ನೋದನ್ನು ಹೇಳುತ್ತೆ, ಮತ್ತು ಹೆದರಿಸುತ್ತೆ ಅದು.
ಎಸ್ ಎಸ್.
ಹಾಗಾಗಿ ಶಂಖನಾದ ಮಾಡ್ತಾರೆ.
ಇಲ್ಲಿ ಎದುರಾಳಿಗಳು ಯಾರು? ಭೀಷ್ಮನು ಇದ್ದಾನೆ ಮತ್ತು ದುರ್ಯೋಧನನು ಇದ್ದಾನೆ.
ಹೌದೌದು, ಭೀಷ್ಮ, ದ್ರೋಣ, ದುರ್ಯೋಧನ ಎಲ್ಲ ರಾಜರುಗಳು ಎಲ್ಲರೂ ಇದ್ದಾರೆ. ಈ ಕಡೆ ಅರ್ಜುನ ಒಬ್ಬನೇ ಅವರನ್ನು ಎದುರಿಸಿ ನಿಂತು ಬಿಡ್ತಾನೆ. ಹಾಗಾಗಿ ಓಡೋದಕ್ಕೆ ಶುರುವಾಗ್ತಾ ಇದ್ದ ಹಾಗೆ ಭೀಷ್ಮ ಹೇಳ್ತಾನೆ ದ್ರೋಣರಿಗೆ. ಭೀಷ್ಮ ನಗನಗತಾ ಹೇಳದಂತೆ, ಅಬ್ರವೀತ್ ಸಮರೇ ಶೂರಂ ಭರದ್ವಾಜಂ ಸ್ಮಯನ್ನಿವ ಅಂತ ಮುಗುಳ್ನಗು ಇತ್ತಂತೆ ಭೀಷ್ಮನ ಮುಖದಲ್ಲಿ.
ಓಕೆ.
ನಗತಾ ಹೇಳ್ತಾನೆ, ಏಷ ಪಾಂಡಸುತೋ ವೀರ ಕೃಷ್ಣೇನ ಸಹಿತೋ ಬಲಿ ತಥಾ ಕರೋತಿ ಸೈನ್ಯಾನಾಂ ಯಥಾ ಕುರ್ಯಾತ್ ಧನಂಜಯ. ಇವನು ಉಳಿಸಲ್ಲ ಅಂತ, ಕೃಷ್ಣನ ಜೊತೆಗೆ ಸೇರಿದವನು ಇವನು ಉಳಿಸಲ್ಲ, ಇವನು ಯಮಸದನಕ್ಕೆ ಎಲ್ಲರನ್ನು ಮಾಡ್ತಾನೆ, ಇವತ್ತು ಗೆಲುವು ಕಷ್ಟ ಅಂತ ಹೇಳ್ತಾನೆ. ಯಮನಾಗೇನು ಕಾಲಾಂತಕ ಯಮೋಪಮಂ, ಇವನು ಏನು ಪ್ರಳಯ ಕಾಲದ ಯಮನಂತೆ ಕಾಣಿಸ್ಕೊಳ್ತಾ ಇದ್ದಾನೆ, ಇವತ್ತು ಇವನನ್ನು ಗೆಲ್ಲೋಕೆ ಸಾಧ್ಯವೇ ಇಲ್ಲ. ನಹ್ಯೇಷ ಸಮರೇಶಕ್ಯೋ ಜೇತು ಮಧ್ಯ ಕಥಂಚನ, ಯಾರಿಗೂ ಇವನನ್ನು ಸೋಲ್ಸೋದಕ್ಕಾಗೋದಿಲ್ಲ ಅಂತ. ಜೊತೆಗೆ ಇನ್ನೊಂದು ಸಮಸ್ಯೆ ಏನಾಗಿದೆ ಅಂದರೆ ಸೈನ್ಯ ವಾಪಸ್ ಓಡ್ತಾ ಇದೆ, ಅದನ್ನು ತಡೆಯೋದಕ್ಕೆ ಪ್ರಯತ್ನ ಪಟ್ಟರು ತಡೆಯೋಕ್ಕಾಗ್ತಾ ಇಲ್ಲ. ಹಾಗಾಗಿ ಓಡ್ತಾ ಇರುವ ನಮ್ಮ ಸೈನ್ಯವನ್ನು ಹಿಂದಿರುಗಿಸೋದು ಕಷ್ಟ ಇದೆ. ನಾನು ನಿವರ್ತಯಿತುಂಚಾಪಿ ಶಕ್ಯ ಇಂ ಮಹತಿ ಚಮೂಹು, ದೊಡ್ಡ ಸೈನ್ಯ ಇದೆ ನಮ್ಮದು, ಆದರೆ ಹೆದರಿ ಬಿಟ್ಟಿದ್ದಾರೆ. ಹಾಗಾಗಿ ಅವರನ್ನು ಹಿಂದಿರುಗಿ ತಂದು ಯುದ್ಧೋನ್ಮುಖರನ್ನಾಗಿಸೋದು ಕಷ್ಟ ಇದೆ ಅಂತ. ಹಾಗಾಗಿ ನಿಧಾನಕ್ಕೆ ಸಂಜೆ ಆಗ್ತಾ ಇದೆ, ನಾವು ಯುದ್ಧ ಹಿಂದೆ ತಗೊಂಬೋಣ ಅಂತ. ಅಂದರೆ ಇನ್ನೊಂದು ಸ್ವಲ್ಪ ಯುದ್ಧ ಮಾಡಬಹುದು ಅನ್ನೋ ಥರ ಇರುತ್ತೆ, ಪೂರ್ಣ ಸೂರ್ಯಾಸ್ತ ಆಗಿಲ್ಲ, ಆದರೆ ಸೂರ್ಯಾಸ್ತದ ಹೊತ್ತು ಬಂದಿದೆಯಲ್ಲ, ಹಾಗಾಗಿ ನಾವು ಯುದ್ಧ ನಿಲ್ಲಿಸೋಣ ಇವತ್ತಿನದು ಅಂತ ಹೇಳಿ ಭೀಷ್ಮ ಯುದ್ಧ ನಿಲುಗಡೆಯ ಘೋಷಣೆ ಮಾಡ್ತಾನೆ.
ಪ್ಯಾಕಪ್.
ಕರೆಕ್ಟಾದ ಶಬ್ದ ನಿಮ್ಮದು, ಅವಹಾರ ಮಥೋ ಚಕ್ರೆ ಅಂತ, ಪ್ಯಾಕಪ್ ಅಂತಾನೆ. ಇಷ್ಟಾಗಿ ಎರಡನೇ ದಿನದ ಯುದ್ಧ ಹೀಗೆ ಮುಗಿಯತ್ತೆ.
ಓಕೆ,
ಮೊದಲನೇ ದಿನದ ಯುದ್ಧ ಮುಗಿದಾಗ ಕೌರವ ಸೈನ್ಯದ ಕೈ ಮೇಲಾಗಿತ್ತು. ಯಾಕೆಂದರೆ ಭೀಷ್ಮ ಕೊನೆಯಲ್ಲಿ ವಿಜೃಂಭಿಸಿ ಬಿಟ್ಟಿದ್ದ ಒಂದು ಹಂತ ಆದಮೇಲೆ.
ಹೌದು ಹೌದು.
ಹಾಗಾಗಿ Yudhishthira ತಾನು ಮತ್ತೆ ಕಾಡಿಗೆ ಹೋಗ್ಬಿಡ್ತೀನಿ, ಇಷ್ಟೂ ಜನರನ್ನು ಭೀಷ್ಮಂಗೆ ಬಲಿ ಕೊಡೋದಕ್ಕೆ ನಾನು ಸಿದ್ಧನಿಲ್ಲ ಅಂತ ಕೃಷ್ಣನ ಹತ್ರ ಹೇಳಿದ್ದು. ಆದರೆ ಎರಡನೇ ದಿವಸ ಆಗುವಾಗ ಭೀಮ ಮತ್ತು ಅರ್ಜುನ ಇಬ್ಬರೂ ಜೋರಾಗಿ ಯುದ್ಧ ಮಾಡ್ತಾರೆ. ಹಾಗಾಗಿ ಎರಡನೇ ದಿನದ ಯುದ್ಧ ಮುಗಿಯುವಾಗ ಪಾಂಡವರ ಕೈ ಮೇಲಾಗತ್ತೆ.
ಮೊದಲನೇ ದಿನದ ಯುದ್ಧದಲ್ಲಿ ಒಬ್ಬ
ಉತ್ತರ ಈ ಕಡೆ ಹೋಗಿರ್ತಾರೆ,
ಉತ್ತರ ಈ ಕಡೆಯಿಂದ ಬಲಿಯಾಗಿರ್ತಾನೆ. ಬಟ್ ಈ ಒಂದು ಎರಡನೇ ದಿನದ ಯುದ್ಧದಲ್ಲಿ
ಇವ್ರ ಕಡೆಗೆ ಮಹಾವೀರರು ಯಾರೂ ಸತ್ತಿಲ್ಲ, ಆದರೆ ಆ ಕಡೆ ತುಂಬ ಜನ ಸತ್ತರು.
ಸತ್ತಿಲ್ಲ. ಕಳಿಂಗ ವಿಶೇಷವಾಗಿ.
ಭಾನುಮಂತ, ಕಳಿಂಗದವರೇ, ಭಾನುಮಂತ, ಶ್ರುತಾಯುಷ, ಕೇತುಮಂತ ಹಲವರು ಸತ್ತರು ಅಲ್ಲಿ.
ಹ್ಮ್ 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 ಹ್ಮ್. ಸೊ ಇದು ಎರಡನೇ ದಿನದ ಯುದ್ಧ ಇಲ್ಲಿಗೆ ಮುಕ್ತಾಯಗೊಳ್ಳುತ್ತೆ. ಬಟ್ ನನಗನ್ಸುತ್ತೆ ಅಂದರೆ ಸೊ ಈ ಥರ ಯುದ್ಧಗಳು, ಈ ಥರ ಯುದ್ಧ ಅಂದರೆ ಈಗ ಫಾರ್ ಎಕ್ಸಾಂಪಲ್ ಅರ್ಜುನ್ ಎದುರುಗಡೆ ಕೌರವರು ಎಲ್ಲರೂ ಇದ್ದರೂ ಕೂಡ ಇಲ್ಲಿ ಏನೋ ಒಂದು ಡಿಸಿಸಿವ್ ಅಂತ ಆಗಲ್ಲ. ಆದರೆ ಕೌರವರ ಸೇನೆ ಹಿಮ್ಮೆಟ್ಟುತ್ತೆ, ಕೌರವ್ರ ಸೋಲ್ ಕಾಣ್ತಾರೆ ಅಂದರೂ ಕೂಡ, ಬಟ್ ಯಾವುದೊಂದು ಪಾಯಿಂಟ್ ಬರಬೇಕು, ಆ ಪಾಯಿಂಟ್ ಬಂದಾಗಷ್ಟೇ ಯಾರೊಬ್ಬರು ಸಾಯ್ತಾರೆ.
ಹಾಂ, ಹೌದು ಹೌದು.
ಹಾಂ ಹಾಂ
ಸಾಯಿಸೋದಕ್ಕೆ ಆಗೋದಿಲ್ಲ ಸುಲಭ. ನಾವು ಸಾಯಿಸ್ಲಿಲ್ವಲ್ಲ ಅಂತ ಅನ್ಸ್ಬಿಡ್ಬೋದು ಬಿಟ್ಟರೆ ಸಾಯಿಸೋದಕ್ಕೆ ಆಗೋದಿಲ್ಲ ಅಷ್ಟು ಸುಲಭಕ್ಕೆ. ಯಾಕೆಂದರೆ ಅವರು ಅವರ ರಕ್ಷಣೆ ಮಾಡ್ಕೊಳ್ಳೋದ್ರಲ್ಲಿ ನಿಷ್ಣಾತರಿರ್ತಾರೆ. ತಮ್ಮ ರಕ್ಷಣೆಯನ್ನು ಅವರು ಮಾಡಿಕೊಂಡೇ ಮಾಡ್ಕೊಳ್ತಾರೆ, ಹೇಗೋ ರಕ್ಷಣೆ ಮಾಡ್ಕೊಳ್ತಾರೆ ಅವರು. ಇಲ್ಲ ಸಾರಥಿ ಜೋರಿರ್ತಾನೆ, ರಥ ಹಿಂದೆ ತಗೊಂಡು ಹೋಗ್ಬಿಡ್ತಾನೆ.
ಹ್ಞೂ
ರಥ ತಿರುಗಿದ ಮೇಲೆಲ್ಲ ಬಾಣ ಬಿಡಲ್ಲ, ರಥ ತಿರುಗಿಬಿಡ್ತವ್ರದ್ದು ಆ ಕಡೆ ಅಂದರೆ ಬೆನ್ನಿಗೆಲ್ಲ ಬಾಣ ಬಿಡೋದು ಎಲ್ಲ ಮಾಡಲ್ವಲ್ಲ.
ಹ್ಞೂ ಓಕೆ ಓಕೆ ಹ್ಞೂ
ಹಾಗಾಗಿ ಅವನು ರಕ್ಷಣೆ ಮಾಡ್ತಾನೆ, ಆ ಥರದ್ದಿರತ್ತೆ. ಉಳಿದಂತೆ ತಮ್ಮ ರಕ್ಷಣೆಯನ್ನು ಭಾಳ ಚೆನ್ನಾಗಿ ಮಾಡ್ಕೊಳ್ತಾರೆ. ಸಾರಥಿ, ಕುದುರೆ ಇವುಗಳೆಲ್ಲ ಸತ್ರು ಅಂದರೆ ರಥರಕ್ಷಕರು ಅಂತೆಲ್ಲ ಇರ್ತಾರೆ ಸುತ್ತ, ಅವ್ರುಗಳೆಲ್ಲ ಕಳ್ಕೊಂಡ್ರು ತಾವು ಮಾತ್ರ ಉಳ್ಕೊಳ್ತಾರೆ. ಎಷ್ಟೋ ಸಲ ನೆಲಕ್ಕೆ ಹಾರ್ತಾರೆ ತಕ್ಷಣ, ಇಲ್ಲ ಇನ್ನೊಂದು ರಥಕ್ಕೆ ಹೋಗ್ಬಿಡ್ತಾರೆ, ಪಕ್ಕದಲ್ಲಿದ್ದ ರಥಕ್ಕೆ ಹೋಗ್ತಾರೆ.
ಹ್ಞೂ
ಅಷ್ಟರೊಳಗೆ ಇನ್ಯಾರೊಬ್ಬ ಬರ್ತಾನೆ ಮುನ್ನುಗ್ಗಿ. ಅದೊಂದು ಅವ್ರದ್ದು ಸಿಕ್ಸ್ತ್ ಸೆನ್ಸ್ ವರ್ಕ್ ಆಗ್ತಾನೆ ಇರುತ್ತೆ ಪ್ರತಿ ಒಬ್ಬಂದು. ತಾನು ಇವನ ಜೊತೆಗೆ ಯುದ್ಧ ಮಾಡ್ತಾ ಇದ್ರು ಆ ಕಡೆ ಈ ಕಡೆ ತನ್ನ ಸುತ್ತ ಏನಾಗ್ತಾ ಇದೆ ಅನ್ನೋದೊಂದು ನಡೀತಾನೆ ಇರುತ್ತೆ. ಹಾಗಾಗಿ ವೀರರನ್ನು ಕೊಲ್ಲೋದು ಬಹಳ ಕಷ್ಟದ್ದು.
ಹ್ಞೂ
ಯುದ್ಧದಲ್ಲಿ ಸೋಲಿಸ್ತಾರೆ, ಕೊಲ್ಲೋದು ಕಷ್ಟ, ಕೊಲ್ಲೋದು ಕಷ್ಟ.
ಹ್ಞೂ ಹ್ಞೂ.
ಸೈನ್ಯ ಕಳ್ಕೊಳ್ಳುತ್ತೆ, ಸೈನ್ಯ ಎಷ್ಟೋ ಕಳೆದು ತಾನು ಸೋಲ್ತೀನಿ ಅನ್ನೋ ಹಂತ ಬಂದಾಗ ಯುದ್ಧ ವಿರಾಮ ಘೋಷಣೆ ಮಾಡ್ಕೊಂಡ್ಬಿಡ್ತಾರೆ ಸಾಧಾರಣವಾಗಿ. ಹಾಗಾಗಿ ಬಹುಕಾಲ ಈ ವೀರರುಗಳು ಬದುಕ್ತಿದ್ದಿದ್ದೇ ಆ ಕಾಲಕ್ಕೆ. ಇಷ್ಟು ಯುದ್ಧಗಳನ್ನು ಮಾಡಿದ್ರು ಯುದ್ಧದಲ್ಲಿ ಮಡಿದವರ ಸಂಖ್ಯೆ ಕಡಿಮೆನೇ ಇರ್ತಾ ಇತ್ತು ಅಂತ ಹೇಳಬೇಕು. ಮಹಾಯುದ್ಧಗಳಲ್ಲಿ ಎಲ್ಲೋ ಸಾಯ್ತಾ ಇದ್ರು ಬಿಟ್ಟರೆ, ಇಲ್ಲಾಂದ್ರೆ ಉಳ್ಕೋತಾ ಇದ್ರು.
ಆಮೇಲೆ ಸರ್ ಇನ್ನೊಂದು, ನಿನ್ನೆ ನಂಗೆ ಒಬ್ಬರು ಫೋನ್ ಮಾಡಿ ಕೇಳ್ತಾ ಇದ್ರು, ರಾಹುಲ್ ಗಾಂಧಿ ಮೊನ್ನೆ ಪಾರ್ಲಿಮೆಂಟಲ್ಲಿ ಚಕ್ರವ್ಯೂಹ ಅಂದರೆ ನೀವೆಲ್ಲರೂ ಚಕ್ರವ್ಯೂಹ ರಚನೆ ಮಾಡಿದಿರಿ ಅಂತ ಹೇಳಿ ಒಂದು ಚಕ್ರವ್ಯೂಹದ ಇನ್ನೊಂದು ಹೆಸರು ಪದ್ಮವ್ಯೂಹ, ಅಂದರೆ ಕಮಲದ ವ್ಯೂಹ ಅಂತ ಹೇಳಿದ್ದು. ಸೊ ಅದು ನಿಜ ಸರಿನಾ? ಅದು ಚಕ್ರವ್ಯೂಹ ಮತ್ತು ಪದ್ಮವ್ಯೂಹ ಎರಡು ಒಂದೇನಾ?
ಇಲ್ಲ, ಪದ್ಮವ್ಯೂಹ ಬೇರೆ ಥರ ಇರುತ್ತೆ. ಅಂದರೆ ಅದು ಹೆಸರೇ ಹೇಳುತ್ತೆ, ವ್ಯೂಹಗಳೇನೆಂದರೆ ಅದರ ಆಕಾರ ಅಂತ ಹೇಳುತ್ತೆ. ಚಕ್ರವ್ಯೂಹ ಅನ್ನೋದು ಚಕ್ರದ ಆಕಾರದಲ್ಲಿರುತ್ತೆ, ಪದ್ಮವ್ಯೂಹ ಅನ್ನೋದು ಕಮಲದ ಆಕಾರದಲ್ಲಿರುತ್ತೆ. ಒಂದು ಕಮಲದ ಹೂವು ಹೇಗಿರುತ್ತೋ ಹಾಗಿರುತ್ತೆ. ಹಾಗಾಗಿ ಎರಡು ಒಂದೇ ವ್ಯೂಹ ಅಲ್ಲ, ಅದು ಬೇರೆ ಬೇರೆ ವ್ಯೂಹಗಳು.
ಹ್ಞೂ ಹ್ಞೂ ಓಕೆ
ಆದರೆ ಚಕ್ರವ್ಯೂಹದ ಆ ಘಟನೆ ಹಾಗೆ ಆಗೋದು ನಿಜ. ಒಬ್ಬ ಅಭಿಮನ್ಯುವನ್ನು ಎಲ್ಲರೂ ಸೇರಿ ಸಿಲುಕಿಸ್ತಾರೆ ಅನ್ನೋ ಅಂಶ ನಿಜ. ಅವನು ಒಳಗೆ ಸೇರ್ಕೊಂಡ್ಬಿಡ್ತಾನೆ, ಇವರು ಸುತ್ತುವರೆದು ಬಿಡ್ತಾರೆ ಅನ್ನೋ ಥರ ಆಗತ್ತೆ ಅಂತ.
ಓಕೆ ಓಕೆ. ನನಗೆ ಇನ್ನೊಂದು ಆಶ್ಚರ್ಯ ಏನಂತಂದ್ರೆ, ನಾವು ಅಂದರೆ ನಮ್ಮ ರಾಜಕಾರಣಿಗಳಲ್ಲೂ ಕೂಡ ಅಥವಾ ನಮ್ಮ ಜನಸಾಮಾನ್ಯರಲ್ಲಿ ನಮ್ಮಂಥ ನಾವು ಕೂಡ ಅಂದರೆ ನಾವು ಆ ಕ್ಯಾರೆಕ್ಟರ್ಗಳನ್ನ ಹುಡುಕ್ತಾನೆ ಇರ್ತೀವಿ. ಇವನು ಭೀಷ್ಮನ್ ಥರ ಇದ್ದಾನೆ, ಇವನು ಕರ್ಣನ್ ಥರ ಇದ್ದಾನೆ. <laughs> ಈಗಲೂ ಅಲ್ವಾ ಎಷ್ಟೋ ಜನ ಅದನ್ನ ಮಾಡ್ತಿರ್ತಾರೆ.
ಹೌದು
ಸೊ ಭೀಷ್ಮ ಅಂದ್ರೆ ಈಗ ಅಡ್ವಾಣಿ ಭೀಷ್ಮ, ನರೇಂದ್ರ ಮೋದಿ ಅಂದ್ರೆ ಅರ್ಜುನ.
ಹೌದೌದು ಹೌದು
ಓಕೆ, ಈ ಥರ ಏನೋ ಒಂದು ರಾಹುಲ್ ಗಾಂಧಿ ಅಂದ್ರೆ ಇನ್ನೊಂದು ಕ್ಯಾರೆಕ್ಟರು.
ಹೌದು
ಸೊ ಈ ಥರದ್ದು ಅಂದ್ರೆ ಅದು ಹೆಂಗೆ ನಮ್ಮ ಸೈಕಿ ಒಳಗಡೆ ಸೇರ್ಕೊಂಡ್ಬಿಟ್ಟಿದೆ ಅಂತ ಅದು.
ಅದು ಹೌದು ಹೌದು. ಈ ರಾಮಾಯಣ ಮತ್ತು ಮಹಾಭಾರತ ಇದೆಯಲ್ಲ, ಅದರ ಬಗ್ಗೆ ಒಪಿನಿಯನ್ಗಳು ಏನು ಬೇಕಿದ್ರೂ ಇರಲಿ, ಭಾರತೀಯರಿಗೆ ಮಾತ್ರ ಅದು ಬಹಳ ಅಂದರೆ ಬೈ ಬರ್ತ್ ಬಂದುಬಿಡತ್ತೆ ಅಂತ. ಅದು ಇಂಜೆಕ್ಟ್ ಅಂದರೆ ಹುಟ್ಟುವಾಗಲೇ ಒಳಗಡೆ ಇದ್ಬಿಡತ್ತೆ ಅದು ಅನ್ನೋ ಥರ.
ಹೌದು ಹೌದು,
ಅಂದರೆ ಆ ಕತೆಗಳನ್ನು ಯಾರೋ ಹೇಳ್ತಾರೋ ಕೇಳ್ತಾರೋ ಅನ್ನೋ ಥರ ಅಲ್ಲ ಅಂತ. ನಮ್ಗೆ ಎಷ್ಟೋ ಸಲ ಈ ತಲೆಮಾರುಗಳಿಗೆ ಅದು ತಲುಪಿದೆಯಾ ಇಲ್ವಾ ಅಂತ ಒಂದು ಅನುಮಾನ ಇರುತ್ತಲ್ಲ. ಈಗ ರಾಹುಲ್ ಗಾಂಧಿ ಅವರಿಗೆಲ್ಲ ಇದು ತಲುಪಿದೆಯಾ ಇಲ್ವಾ ಅಂತ ಒಂದು ಅನುಮಾನ ಖಂಡಿತ ಬರುತ್ತೆ. ಯಾಕೆಂದರೆ ವಿದೇಶಗಳಲ್ಲಿ ಓದ್ಕೊಂಡ್ಬಂದಿದ್ದಾರೆ, ಯಾರು ಹೇಳಿರೋದಕ್ಕೆ ಸಾಧ್ಯ, ಎಲ್ಲಿ ಕೇಳಿರೋದಕ್ಕೆ ಸಾಧ್ಯ, ಅವ್ರು ಇನ್ನೇನೋ ಮಾಡ್ಕೊಂಡಿರ್ತಾರಲ್ಲ ಅಂತ. ಅಂದರೆ ಅದು ಯಾವುದೋ ಮೂಲಕ ಅವ್ರಿಗೆ ಹೋಗಿರುತ್ತೆ ಅಂತ, ಯಾವುದೋ ಮೂಲಕ ಹೋಗಿರುತ್ತೆ ಅದು.
ಕರೆಕ್ಟ್. ನಮ್ಮ
ಆಮೇಲೆ ಇನ್ನೊಂದು, ನಮ್ಮ ರಾಜಕಾರಣಿಗಳ ಬಗ್ಗೆ ನಮಗೆ ಒಂದು ಬಹಳ ಲಘುವಾದ ಭಾವನೆ ಇದೆಯಲ್ಲ, ಅಷ್ಟು ಹಗುರವಾಗಿ ಭಾವಿಸುವಷ್ಟು ನಮ್ಮ ರಾಜಕಾರಣಿಗಳಿರೋದಿಲ್ಲ. ನಾವು ಅವರನ್ನು ಟ್ರೋಲ್ ಮಾಡ್ಕೊಂಡು ಓಡಾಡೋದು, ಇವನು ಏನೇನೋ ಮಾಡ್ಕೊಂಡು ಹೋಗ್ತೀವಿ, ಎಲ್ಲರೂ ಎಲ್ಲರನ್ನೂ ಮಾಡ್ಕೊಳ್ತಾ ಇರ್ತಾರಲ್ಲ. ಆ ಮಟ್ಟಕ್ಕೆ ಹೋಗುವ ಯಾವುದೇ ರಾಜಕಾರಣಿಯು ಅಷ್ಟು ಹಗುರವಾಗಿ ಇರೋದಿಲ್ಲ. ಅವರಿಗೆ ಒಂದು ಓದುವಿಕೆನೋ ಒಂದು ಕೇಳುವಿಕೆನೋ ಏನೋ ಒಂದು ಇದ್ದೇ ಇರುತ್ತೆ. ಮತ್ತು ಅವರ ಗ್ರಹಿಕೆ ತುಂಬ ಜೋರಾಗಿರುತ್ತೆ ಸರ್. ಅದು ನಾವು ಈ ಮಹಾಭಾರತ ಯುದ್ಧದಲ್ಲಿ ಗಮನಿಸಿದ್ರು, ಇಲ್ಲಿ ಗಮನಿಸಿದ್ರು, ಆ ಆಳುವ ಸ್ಥಾನದವರೆಗೆ ಹೋಗಿ ತಲುಪಿರ್ತಾನಲ್ಲ, ಆಕಸ್ಮಿಕವಾಗಿ ಯಾರೋ ಒಬ್ಬ ಒಂದು ದಿವಸ ಹೋಗಿಬಿಟ್ರೆ ಅದು ಬೇರೆ. ಉಳಿದಂತೆ ಅವರು ಗ್ರಹಿಕೆ ಅಂತ ಇದೆಯಲ್ಲ, ಅವ್ರ ಕಣ್ಣು ಕಿವಿ ಇದೆಲ್ಲ ಭಾಳ ಶಾರ್ಪ್ ಇರುತ್ತೆ ಸಾಮಾನ್ಯರಿಗಿಂತಲೂ. ಹಾಗಾಗಿ ಅವರಿಗೆ ಸಾಮಾನ್ಯ ಮನುಷ್ಯರಿಗೆ ಬೇಕಾಗುವಷ್ಟು ಬೇಕಾಗೋದಿಲ್ಲ, ಇದನ್ನೆಲ್ಲ ಭಾಳ ಬೇಗ ಗ್ರಹಿಸಿರ್ತಾರೆ ಅವರು.
ಕರೆಕ್ಟ್. ಸೊ ಹಾಗೆ ಅಂದರೆ ಕರ್ನಾಟಕ ರಾಜಕಾರಣದಲ್ಲಿ ಕೂಡ ಯಾವುದಾವುದೋ ವ್ಯಕ್ತಿ ಯಾವುದಾವುದೋ ಟೈಮಲ್ಲಿ ಧೃತರಾಷ್ಟ್ರ ಕಾಣಿಸ್ತಾನೆ, ಭೀಷ್ಮನ ಕಾಣಿಸ್ತಾನೆ, ಅರ್ಜುನ ಕಾಣಿಸ್ತಾನೆ.
ಹೌದೌದೌದು
ಸೊ ಹಾಗೆ ನಾವು ನೋಡ್ತಾನೆ ಬಂದಿದ್ವಿ. ಸೊ ಸರ್ ಹೇಳ್ದಂಗೆ ಅದು ನಮ್ಮ ಒಳಗಡೆನೆ ಸೇರಿಕೊಂಡಿದೆ. ನಮ್ಮ ಒಳಗಡೆ ಇರೋದ್ರಿಂದ ನಮ್ಗೆ ಸ್ವಲ್ಪ ಹೇಳಿದರೆ ಸಾಕು, ಫುಲ್ ಅರ್ಥ ಆಗುತ್ತೆ.
ಹೌದು ಹೌದು.
ಫುಲ್ ಅದನ್ನು ನಮಗೆ ಡೀಟೇಲ್ಡಾಗಿ ಹೇಳ್ಬೇಕು. ಈಗ ಎಲ್ಲಿ ನಾವು ಗ್ರೀಸ್ನ ಮಹಾಕಾವ್ಯಗಳು ಒಡಿಸಿ ಮತ್ತು ಇಲಿಯಡ್ ಅಂತ, ಅದು ನಾನು ಓದಿದ್ದೀನಿ ನನ್ನ ಇಂಗ್ಲೀಷ್ ಲಿಟ್ರೇಚರ್ ಓದಬೇಕಾದ್ರೆ.
ಇಲಿಯಡ್.
ಬಟ್ ಅದು ನಮ್ಮ ಒಳಗಡೆ ಇಳಿಯಲ್ಲ, ಯಾಕೆಂದರೆ ಅದು ನಾನು ಅಲ್ಲಿ ಬೆಳೆದಿಲ್ಲ.
ಹೌದು,
ಅದೇ ಮಹಾಭಾರತನ ಅದು ಬೇಗ ನಮ್ಮ ಒಳಗಡೆ ಅದು ಹೋಗ್ಬಿಡುತ್ತೆ. ಸೊ ಹಾಗೆ
ಅದು ನೀವು ಹೇಳಿದಾಗ ಅದು ಇಳಿಯಲ್ಲ. ನಾನು ಗ್ರೀಕ್ ಪುರಾಣಗಳನ್ನು ಸುಮಾರು ಇವರುಗಳನ್ನು ಓದಿ, ಅಂದರೆ ಸಂಪೂರ್ಣ ಗ್ರೀಕ್ ಪುರಾಣಗಳನ್ನು ಓದಿಲ್ಲ, ಆದರೆ ಈ ಹೆಸರುವಾಸಿ ಇರೋರದ್ದು ಮೇಲ್ಮೇಲಿನ ಕಥೆಗಳನ್ನೆಲ್ಲ ಓದ್ಕೊಂಡಿದ್ದೀನಿ.
ಹಾಂ, ಕರೆಕ್ಟ್. ಈ ಟ್ರೋಜನ್ ಹಾರ್ಸ್ ಥರ.
ಹಾಂ, ಆ ಥರದ್ದು. ಆದರೆ ಅವೆಲ್ಲ ಒಂಥರ ಎಲ್ಲೋ ಒಂದು ಚೂರ್ಪಾರು ಇದೆ ಅನ್ನೋದು ಬಿಟ್ಟರೆ ಒಂದು ಸ್ಪಷ್ಟವಾಗಿ ನಮಗೆ ಇದು ಹಿಂಗೊಂದು ಹಾಂ ಅಂತ ಅನ್ಸತ್ತಲ್ಲ ಇದನ್ನು ಓದಿದಾಗ, ಅದು ಹಂಗೆ ಅನ್ಸೋದಿಲ್ಲ, ಅದೇನೋ ಒಂದು ಗೊಂದಲದಲ್ಲಿ ಉಳ್ಕೊಳ್ಳುತ್ತೆ.
ಹೌದು ಹೌದು ಹೌದು. ಸೊ ಹಾಗೆ ಮಹಾಕಾವ್ಯಗಳೆಲ್ಲ ಕಡೆ ಇವೆ. ಅಂದರೆ ಮಹಾಭಾರತ ಬಿಟ್ಟು ಬೇರೆ ಬೇರೆ ಕಡೆ ಎಲ್ಲ ಕಡೆಗಳೆಲ್ಲ ಕೆಲವೊಂದು ಕಡೆಗಳಲ್ಲಿದೆ. ಸೊ ಮಹಾಭಾರತ ರಹಸ್ಯಗಳಲ್ಲಿ ಎರಡನೇ ದಿನದ ಯುದ್ಧವನ್ನು ಪೂರ್ಣಗೊಳಿಸಿದ್ವಿ. ಮೂರನೇ ದಿನದ ಯುದ್ಧ ಏನಾಗುತ್ತೆ ಅನ್ನೋದು ನೋಡೋಣ ಅಂತ ಹೇಳ್ತಾ, ಸೊ ಈ ಯುದ್ಧವನ್ನು ನಮಗೆ ತಿಳಿಸ್ತಿರುವಂಥ ಸಂಪತ್ ಸರ್ಗೆ ಧನ್ಯವಾದಗಳು sir. Thank you very much. So ಸ್ನೇಹಿತರೆ, ನಿಮ್ಮ ಪ್ರಶ್ನೆಗಳು ಅನುಮಾನಗಳು ಏನೇ ಇದ್ರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಸಬ್ಸ್ಕ್ರೈಬ್ ಮಾಡಿ, ಅದು ಫ್ರೀ ಆಗಿರುತ್ತೆ. ಆಮೇಲೆ ನೀವು ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನೋಡ್ತಾರೆ gowrish Akki studio, ನೋಡ್ತಾರೆ ಮಹಾಭಾರತ ರಹಸ್ಯಗಳು. ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ.
ನಮ್ಮ ಗುರೂಜಿರವರ ಪ್ರಕಾರ ಗ್ರಹಗತಿಗಳ ವ್ಯತ್ಯಾಸದಿಂದ ಯಾವುದೋ ಜನ್ಮದ ಪಾಪಕರ್ಮಗಳಿಂದ ಈ ಜನ್ಮದಲ್ಲಿ ದೋಷಗಳು ಸುತ್ತಿಕೊಳ್ಳುತ್ತವೆ. ವಿದ್ಯೆ, ಉದ್ಯೋಗ, ವ್ಯಾಪಾರ, ವ್ಯವಹಾರ, ಕೋರ್ಟ್ ಕೇಸ್, ಆಸ್ತಿ ವಿಚಾರ, ಆರೋಗ್ಯ, ಸಂತಾನ, ಮದುವೆ, ಸತಿಪತಿ ಕಲಹ, ವಿಚ್ಛೇದನ ಇನ್ನಿತರ ಯಾವುದೇ ರೀತಿಯ ಕಠಿಣ ಸಮಸ್ಯೆಗಳಿದ್ರೂ ಕೇರಳದ ಪ್ರಸಿದ್ಧ ಮೋಡಿ ಪದ್ಧತಿಯಿಂದ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಶಾಶ್ವತವಾದಂಥ ಪರಿಹಾರ ಕೊಡ್ತಾರೆ ನಮ್ಮ ಗುರುಜಿ.